ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಪರಮ ಪೂಜ್ಯ ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡಿ, ವೇದಿಕೆ ಮೇಲಿರುವ ಎಲ್ಲರಿಗೂ ಹಿರಿಯರಿಗೆ ನಮಸ್ಕಾರ ಮಾಡ್ತಾ, ಮನೆಯ ದೀಪ ಜಗವ ಬೆಳಗುವ ದೀಪ, ಚಿತ್ ಪ್ರಕೃತಿ ಮಹಾಲಕ್ಷ್ಮಿಯ ಸ್ವರೂಪ, ಮಹಿಳೆಯ ಅಮೂಲ್ಯ ಕರ್ತವ್ಯವನ್ನ ನೆನಪಿಸಿಕೊಂಡು ಅವರಿಗಾಗಿಯೇ ಒಂದು ದಿನವನ್ನ ಆಚರಿಸುವ ದಿನ ಇವತ್ತು. ಈ ದಿನ ಶ್ರೀಗಳೇ ಅಭಿಪ್ರಾಯಿಸಿದ ಸಾಧಕ ಮಹಿಳೆಗೆ ಸನ್ಮಾನ. ಹೆಳವನಕಟ್ಟೆ ರಂಗನಾಥ ಭಕ್ತವೃಂದ ಹಾಗೂ ಮೈತ್ರೇಯಿ ಕನ್ನಡ ಮಹಿಳಾ ಹರಿದಾಸ ಟ್ರಸ್ಟ್ನ ಸಹಯೋಗದೊಂದಿಗೆ ಸಂಸ್ಕಾರ ಸಂಸ್ಕೃತಿ ಶಿರೋಮಣಿ ಪ್ರಶಸ್ತಿಗೆ ಭಾಜನ ಭಾಜನರಾಗಲ್ ಇರುವವರು ಶ್ರೀಮತಿ ರಾಜಲಕ್ಷ್ಮಿ ರಮಾದೇವಿ ರಾಜಲಕ್ಷ್ಮಿ ಮೋಹನಾಚಾರ್ಯ ಇವರು. ಇವರ ಕಿರುಪರಿಚಯ: ಶಾಂತಮ್ಮ ಹಾಗೂ ನಾಗರಾಜರಾವ್ ಅವರ ಮಗಳು ಇವರು. ಮನೆ, ಪಾತಿವೃತ್ಯ, ಹಿರಿಯರ ಸೇವೆ, ಮಕ್ಕಳ ಆರೈಕೆ ಮಾಡ್ತಾನೆ ಧರ್ಮ ಪ್ರಚಾರದ ಮೂಲಕ ಸಮಾಜವನ್ನ ಕಟ್ಟಬೇಕು, ಜೊತೆಗೆ ಜನರ ಸೇವೆಯನ್ನ ಮಾಡಬೇಕು ಅನ್ನುವ ಹಂಬಲದೊಂದಿಗೆ ನಿರಂತರ ಕ್ಷೇತ್ರಗಳಿಗೆ ಸಂಚರಿಸುತ್ತಾ ಅನೇಕ ಜನರಿಗೆ ಕುಳಿತಲ್ಲೇ ಜಾಗಗಳ ಕ್ಷೇತ್ರಗಳ ಸಂದರ್ಶನವನ್ನ ಮಾಡಿಸ್ತಾ ದೇವರ ಸೇವೆಯನ್ನ ಮಾಡ್ತಾ ಇರುವಂತಹ ಸಾಧಕರಿವರು. ಜನಸೇವೆ ಎಂದರೆ ಹಣ ಬಳಸುವುದಷ್ಟೇ ಅಲ್ಲ, ಸದ್ಬಳಕೆಯಾಗಬೇಕು. ದಾನ ಕೊಡುವಾಗ ದೇವರು ನನ್ನಿಂದ ಮಾಡಿಸಿದ ಎಂಬ ಭಾವನೆ ಇರಬೇಕು ಅನ್ನುವುದು ಅಲ್ಲದೆ ಅದನ್ನ ಅನುಷ್ಠಾನಕ್ಕೆ ತಂದವರು ಇವರು. ಪರಮಪೂಜ್ಯ ಪೇಜಾವರ ಮಠದ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂಗಳವರು, ನೀವು ಯಾವಾಗಲೂ ಸಮಾಜಮುಖಿಯಾದ ಸೇವೆಯನ್ನ ಮಾಡ್ತಾ ಪಾಠ ಪ್ರವಚನಗಳನ್ನು ಅನೇಕ ಸ್ತ್ರೀಯರಿಗೆ ಸ್ತ್ರೀ ಧರ್ಮಗಳ ಉಪದೇಶಗಳನ್ನು ಮಾಡ್ತಾ ದೇವರ ಸೇವೆಯನ್ನ ಮಾಡಿ ಅಂತ ಆಶೀರ್ವಾದ ಮಾಡಿದ್ದು ಇವರಿಗೆ ಅದೇ ಆಶೀರ್ವಾದ ಬಲದಿಂದ ಇಲ್ಲಿಯವರೆಗೂ ಕರೆತಂದಿದೆ. ನಿರಂತರ ಗುರುಗಳು ಹೇಳಿದ ಮಾತನ್ನ ಚಾಚು ತಪ್ಪದೆ ನಡೆಸುತ್ತಾ ಬರುತ್ತಿದ್ದಾರೆ. ಮಹಿಳಾ ಸಬಲೀಕರಣ, ಮಹಿಳೆಯರು ತಮ್ಮ ಧರ್ಮವನ್ನ ಹೇಗೆ ಪಾಲನೆ ಮಾಡಬೇಕು, ಜೊತೆಗೆ ಧರ್ಮ ಶಾಸ್ತ್ರ, ಪುರಾಣ, ತತ್ವಜ್ಞಾನ, ಟೀಕಾ ಗ್ರಂಥಗಳಲ್ಲಿ ಇರುವ ಅನೇಕ ಸಂಗತಿಗಳನ್ನ ನಮಗೆ ಹಿರಿಯ ಆಚಾರ್ಯರ ಮೂಲಕ ತಿಳಿಸ್ತಾ ಇದ್ದಾರೆ. ಅನೇಕರಿಗೆ ಧನಬಲ ಇರ್ತದೆ, ಜನಬಲ ಇರ್ತದೆ, ಆದರೆ ಇವರಿಗೆ ದೇವರ ಬಲವೇ ಬಲ. ದೀನ ದಲಿತರನ್ನ ಕಂಡ್ರೆ ಕರಗುವಂಥ ಮನಸ್ಸು, ಅನೇಕರ ಕಷ್ಟ ಕಾರ್ಪಣ್ಯಗಳಿಗೆ ಸ್ತೋತ್ರಗಳಿಗೆ ದಾರಿ ದೀಪವಾಗಿ ಎಷ್ಟೋ ಕುಟುಂಬಗಳಿಗೆ ರಕ್ಷಣೆ, ದಾಂಪತ್ಯ ಸಮಸ್ಯೆಗಳನ್ನು ಎದುರಿಸುವವರಿಗೆ ಸ್ತೋತ್ರಗಳ ಮಾರ್ಗದರ್ಶನದಿಂದ ಸುಖ ಸಂಸಾರವನ್ನ, ತಿಲ ತರ್ಪಣವಿಲ್ಲದ ಪಿತೃಗಳಿಗೆ ತಿಲಾಂಜಲಿಯನ್ನ ಕೊಡಿಸೋದ್ರ ಮೂಲಕ ಜಾತಿ ಮತ ಪಂಥ ಭೇದ ಇಲ್ಲದೆ ಎಲ್ಲರ ಕೈಯಿಂದಲೂ ಏಕಾದಶಿ ಉಪವಾಸ, ಧರ್ಮ ಜಾಗೃತಿ ಇವುಗಳನ್ನ ಮಾಡಿಸಿದಂತಹ ಮಹನೀಯರಿವರು.
ಅದೆಷ್ಟು ನಿಗರ್ವಿ ಅಂದರೆ ಇವರೆಲ್ಲವೂ ಇದು ಎಲ್ಲವೂ ಸಾಧ್ಯವಾದದ್ದು ನನ್ನ ತಂದೆ ತಾಯಿ ಹಾಗೂ ಅತ್ತೆ ಮಾವನ ಪ್ರೋತ್ಸಾಹದಿಂದ ಅಂತ ಹೇಳ್ತಾ ಇದ್ದಾರೆ. ಇವರ ಯೂಟ್ಯೂಬ್ ಚಾನಲ್ಗೆ ಅರವತ್ತೇಳು ಸಾವಿರ ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ ಅಂದರೆ ಇವರ ವಿಶೇಷತೆ ತಿಳಿತದೆ. ಶೀಘ್ರದಲ್ಲೇ ಇವರ ಚಾನಲ್ ಒಂದು ಸಾವಿರದ ಎಪಿಸೋಡ್ ತಯಾರಿಸಲಿದೆ. ಭಾರತಿ, ಮಂಜರಿ ಇವರ ಮಕ್ಕಳು. ಕರೋನಾ ಸಮಯದಲ್ಲಿ ಪೇಜಾವರ ಮಠದ ಶ್ರೀ ವಿಶ್ವೇಶತೀರ್ಥರ ಆಶೀರ್ವಾದದಿಂದ ಉಡುಪಿಯ ಪಂಚ ಪ್ರ ಪರ್ಯಾಯದಲ್ಲಿ ಇವರು ಪ್ರಾರಂಭ ಮಾಡಿದ ಈ ಯೂಟ್ಯೂಬ್ ಚಾನಲ್ ಇದು. ದೇಶಾದ್ಯಂತ ಪ್ರಚಾರವಾಗಿರುವಂತಹ ಇವರ ಎಪಿಸೋಡ್ ಲಕ್ಷಬತ್ತಿ, ಮಡಿ ಉಪ್ಪಿನಕಾಯಿ ಮುಂತಾದವುಗಳಿಂದ ಇವರು ಅತ್ಯಂತ ಪ್ರಸಿದ್ಧರಾಗಿದ್ದಾರೆ. ಸಾಮಾನ್ಯರಂತಿದ್ದು ವಿಶೇಷ ಕಾರ್ಯ ನಿರ್ವಹಿಸಿ ಎಲ್ಲರ ಪಾಲಿಗೆ ದುರ್ಗಮ್ಮಳಾಗಿರುವ ದುರ್ಗಾನುಗ್ರಹ ಪಡೆದ ರಮಾದೇವಿ ರಾಜಲಕ್ಷ್ಮಿ ಮೋಹನಾಚಾರ್ಯ ಇವರಿಗೆ ವಂದಿಸುತ್ತಾ ನಮ್ಮ ಮೈತ್ರೇಯಿ ಮಹಿಳಾ ಹರಿದಾಸ ಟ್ರಸ್ಟ್ನ ಸಂಪನ್ಮೂಲ ವ್ಯಕ್ತಿಯಾಗಿ ಎಂದು ಹಾರೈಸುತ್ತೇವೆ.
ಸನ್ಮಾನಿತರನ್ನ ಪರಿಚಯಿಸಿದಂತಹ ವೃಂದ ಅಕ್ಕನಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಸನ್ಮಾನಿತರಾದಂತಹ ಶ್ರೀಮತಿ ರಾಜಲಕ್ಷ್ಮಿ ಅವರು ಎರಡು ನಿಮಿಷಗಳ ಕಾಲ ತಮ್ಮ ನುಡಿಗಳನ್ನು ಅರ್ಪಿಸಬೇಕು.
ಕೃಷ್ಣಂ ವಂದೇ ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀ ಮಧ್ವಕಾರ್ಚಿತಂ. ಶ್ರೀಕೃಷ್ಣ ಅವತರಿಸಿದ್ದೇ ಲೋಕರಕ್ಷಣೆಗಾಗಿ, ಪಾಮರರ ಉದ್ಧಾರಕ್ಕಾಗಿ. ಮಧುರಾ ನಗರದಲ್ಲಿ ಅವತರಿಸಿದರು. ನಂದಗೋಕುಲಕ್ಕೆ ಹೋಗಿ ಗೊಲ್ಲರ ಜೊತೆಗೆ ಬೆಳೆದ. ಸಹಜವಾಗಿ ಗೋವಳರೆಲ್ಲ ಮಕ್ಕಳು ಜೊತೆಗೂಡಿಕೊಂಡು ಹಸು ಕರುಗಳನ್ನು ಮೇಯಿಸ್ತಾ ಆ ದಿವಸ ಬಹುದೂರ ಹೋಗಿಬಿಟ್ರು ಊರಿಂದ. ಮಧ್ಯಾಹ್ನದ ಹೊತ್ತು ಹಸಿವಾಗ್ತಾ ಇದೆ, ಮನೆಗೆ ಹೋಗೋಣ ಅಂತಂದ್ರೆ ಆ ಹೊತ್ತಿಗೇನೆ ಸಾಯಂಕಾಲ ಆಗಿಬಿಡತ್ತೆ. ಹಸಿವನ್ನು ತಾಳ್ಲಿಕ್ಕಾಗ್ತಾ ಇಲ್ಲ. ಕೃಷ್ಣನಲ್ಲಿ ಕೇಳಿಕೊಂಡ್ರು. ಕೃಷ್ಣ ಅಂದ, ಅಲ್ಲಿ ಯಜ್ಞ ನಡೀತಾ ಇದೆ, ಅಲ್ಲಿ ಹೋಗಿ ಪ್ರಾರ್ಥಿಸಿಕೊಳ್ಳಿ. ಹುಡುಗರು ಹೋಗಿ ಅಲ್ಲಿ ಬ್ರಾಹ್ಮಣರಲ್ಲಿ ಪ್ರಾರ್ಥಿಸಿದಾಗ ಉಂಟು ಅಂದಿಲ್ಲ, ಇಲ್ಲ ಅಂದಿಲ್ಲ.
ಉಂಟು ಕೊಡ್ತೇವೆ ಅಂತ ಹೇಳಲಿಕ್ಕೆ ಕಂಸನ ಭಯ, ಇಲ್ಲ ಕೊಡೋದಿಲ್ಲ ಹೇಳಲಿಕ್ಕೆ ಅವರ ನಿಷ್ಠೆಯ ಭಯ. ಅಂತೂ ಇಂತೂ ಕೊಡ್ತೇವೆ ಅಂತ ಒಂದಿಲ್ಲ, ಕೊಡೋದಿಲ್ಲ ಅಂತ ಅಂದಿಲ್ಲ, ಸುಮ್ಮನಾಗಿ ಉಳಿದ್ರು. ಹುಡುಗರ ಹಸಿವು ಹೆಂಗಿಲ್ಲ, ಮರಳಿ ಬಂದರು. ಕೃಷ್ಣ ಅಂದ, ನೀ ಹೋದ ಸ್ಥಳ ತಪ್ಪಾಗಿದೆ, ಅಲ್ಲಿ ಋಷಿ ಪತ್ನಿಯರಿದ್ದಾರೆ, ಅಲ್ಲಿ ಹೋಗಿ ಕೇಳಿಕೊಳ್ಳಿ. ಅಲ್ಲಿ ಹೋದರು, ಕೇಳಿಕೊಂಡ್ರು, ಬೇಕಾದ್ದನ್ನೆಲ್ಲ ಪಡ್ಕೊಂಡ್ರು, ಮರಳಿ ಬಂದರು. ಕೃಷ್ಣ ಆ ಋಷಿಪತ್ನಿಯರ ಮಾತೆಯರ ಆಂತರ್ಯವನ್ನು ತಿಳಿದಿದ್ದ. ಕೃಷ್ಣನ ಮಾತು ಹುಡುಗರಿಗೆ ಫಲವನ್ನು ಕೊಡ್ತು. ನರಕಾಸುರನ ಬಂಧನದಲ್ಲಿದ್ದಂತಹ ಅಷ್ಟೂ ಮಂದಿ ಮಾತೆಯರನ್ನು, ಆ ರಾಜಕುವರಿಯರನ್ನು ಅಲ್ಲಿಂದ ಬಿಡಿಸಿ, ಸಮಾಜದಲ್ಲಿ ನಮಗಿನ್ನು ಬದುಕೇ ಇಲ್ಲ, ಅಸುರನ ಸೆರೆಯಲ್ಲಿದ್ದವರು ಸಮಾಜದಲ್ಲಿ ಅವರಿಗೇನು ಮರ್ಯಾದೆ ಸಿಗತ್ತೆ ಇನ್ನು ಅಂತ ದುಃಖಿಸ್ತಾ ಇದ್ದ ಹೊತ್ತಿಗೆ, ನನ್ನ ಪತ್ನಿಯರನ್ನು ಸ್ವೀಕರಿಸ್ತೇನೆ, ನಿಮಗೆ ಇಂತಹ ಸಮಾಜದಲ್ಲಿ ಗೌರವವನ್ನು ಕೊಡ್ತೇನೆ ಅಂತ ಹೇಳಿಕೊಂಡು ಸಮಾಜದಲ್ಲಿ ತಲೆ ಎತ್ತಿ ಬಾಳುವಂತೆ ಅನುಗ್ರಹಿಸಿದ. ಮಹಿಳೆಯರ ಮೇಲೆ ಕೃಷ್ಣನಿಗಿದ್ದಂತಹ ಭಾವ ಅದು. ಕೃಷ್ಣನಾಗಿ ಮಾತ್ರ ಅಲ್ಲ, ರಾಮನಾಗಿಯೂ ಇದೇ ಮಾತನ್ನಂತ ಇದ್ದಾನೆ. ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಮಾತೆ ಮಾತೃಭೂಮಿ, ಸ್ವರ್ಗಕ್ಕಿಂತಲೂ ಹೆಚ್ಚಾಗಿ ನಾವು ಅವರನ್ನು ಗೌರವಿಸಬೇಕು. ನಮ್ಮ ಗುರುಗಳು ಹಾಗಾಗಿ ತೀರ್ಮಾನಿಸಿದರು, ಹೌದು, ಕೃಷ್ಣ ಈ ಮಹಿಳೆಯರ ಮೇಲೆ ಸಮಾಜದಲ್ಲಿ ಗೌರವ ಹುಟ್ಟಿಸುವಂತಹ ಕಾರ್ಯವನ್ನೇನು ಮಾಡಿದ್ದಾನೆ, ಇದು ಮಹಿಳಾ ದಿನಾಚರಣೆಯಾಗಬೇಕು. ಗುರುಗಳ ಆಶಯವನ್ನು ನಮ್ಮ ಶಾಂತ ಶಾಂತ ರಘುತ್ತಮಾಚಾರ್ಯರು ಸಮಾನ ಮನಸ್ಕರ ಜೊತೆ ಸೇರಿಕೊಂಡು ಮೈತ್ರೇಯಿ ಕನ್ನಡ ಮಹಿಳಾ ಹರಿದಾಸ್ ಟ್ರಸ್ಟು, ಹೆಳವನಗಟ್ಟೆ ರಂಗನಾಥ ಭಕ್ತ ವೃಂದ ಇವರೆಲ್ಲರನ್ನು ಮುಂದಿಟ್ಟುಕೊಂಡು ಸುಂದರವಾಗಿ ಇವತ್ತು ಮಹಿಳಾ ದಿನಾಚರಣೆ ಆಚರಿಸಿದ್ದಾರೆ. ಒಬ್ಬ ಮಹಿಳೆ ಮನೆಯ ನಾಲ್ಕು ಮಕ್ಕಳಿಗೆ ಮಾತ್ರ ಮಾತೆ ಆಗೋದಲ್ಲ, ಸಮಾಜಕ್ಕೆಲ್ಲ ಮಾತೆಯಾಗುವ ಮಾರ್ಗದರ್ಶನ ಮಾಡುವಂತಹ ಸಾಮರ್ಥ್ಯ ಇದೆ ಅನ್ನೋದನ್ನು ತೋರಿಸಿಕೊಟ್ಟವರು ನಮ್ಮ ರಮಾ ರಮಾದೇವಿ ರಾಜಲಕ್ಷ್ಮಿ, ನಿಮ್ಮ ಹೆಸರು ಮೋಹನಾಚಾರ್ಯ ಇವರು. ಹಾಗಾಗಿ ಈ ಮಹಿಳಾ ದಿನಾಚರಣೆಯಂದು, ಕೃಷ್ಣ ತೋರಿದ ಮಹಿಳಾ ದಿನಾಚರಣೆಯಂದು, ಕೃಷ್ಣ ಏನು ಧರ್ಮ ರಕ್ಷಣೆಗೋಸ್ಕರ ನಾನು ಯುಗ ಯುಗಗಳಲ್ಲಿ ಅವತರಿಸ್ತೇನೆ ಅಂದಿದ್ದಾನೆ. ಆ ರೀತಿ ಲೋಕಕ್ಕೆ, ಸಮಾಜಕ್ಕೆ ದೊಡ್ಡದಾಗಿ ಧಾರ್ಮಿಕ ಮಾರ್ಗದರ್ಶನ ನೀಡ್ತಾ ಇರತಕ್ಕಂತಹ ರಮಾ ದೇವಿ ರಾಜಲಕ್ಷ್ಮಿ ಅವರನ್ನು ಈ ದಿವಸದಂದು ಸಮ್ಮಾನಿಸಿದ್ದು ಅತ್ಯಂತ ಯುಕ್ತವಾದ ವಿಚಾರ ಆಗಿದೆ. ಸಂಸ್ಥೆಯಿಂದ ಇನ್ನಷ್ಟು ಇಂತಹ ಒಳ್ಳೆಯ ಕೆಲಸಗಳು ನಿರಂತರವಾಗಿ ನಡೆಯಲಿ. ಅದರಂತೆಯೇ ಶ್ರೀಮತಿ ರಮಾ ಅವರ ದೇವಿಯವರ ಈ ಕಾರ್ಯ ಏನಿದೆ ಅದು ಅದಕ್ಕೆ ಇನ್ನಷ್ಟು ವೇಗ ಸಿಗಲಿ. ಸಮಾಜದಲ್ಲಿ ಧರ್ಮಾಚರಣೆ ಅದು ನಿರಂತರವಾಗಿ ನಡೆಯುವಂತಾಗಲಿ. ಕೃಷ್ಣ ಅನುಗ್ರಹ ಶ್ರೀರಕ್ಷೆ ಈ ಎಲ್ಲ ಕಾರ್ಯಗಳಿಗೆ ಜೊತೆಗಿರಲಿ ಅಂತ ಆಶಿಸಿ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಎಲ್ಲರಿಗೂ ಒಳಿತಾಗಲಿ.
ಹರೇ ಶ್ರೀನಿವಾಸ. ಪೇಜಾವರ ಮಠದ ಪದ್ಮವಿಭೂಷಣ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ವಿಶ್ವೇಶ ತೀರ್ಥ ಶ್ರೀಪಾದಂಗಳವರ ಕರಕಮಲ ಸಂಜಾತರಾದ ಪ್ರಸ್ತುತ ಪೀಠದಲ್ಲಿ ವಿರಾಜಮಾನರಾಗಿರುವ ನಮ್ಮ ನಿಮ್ಮೆಲ್ಲರ ಪ್ರೀತಿ ಪಾತ್ರರಾದ ಪರಮ ಪೂಜ್ಯರಾದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರ ಪಾದಗಳಿಗೆ ನಮಸ್ಕರಿಸುತ್ತಾ, ಉಪಸ್ಥಿತರಿರುವ ವಿದ್ವಾಂಸರುಗಳಿಗೆ ನಮಸ್ಕರಿಸುತ್ತಾ, ನೆರೆದಿರುವ ಶ್ರೀಕೃಷ್ಣನ ಭಕ್ತರೆಲ್ಲರಿಗೂ ನಮಸ್ಕರಿಸುತ್ತೇನೆ. ಎಲ್ಲರಿಗೂ ತಿಳಿದಿರುವಂತೆ ಪೂರ್ಣಪ್ರಜ್ಞಾ ವಿದ್ಯಾಪೀಠದಲ್ಲಿ ಪ್ರತಿ ವರ್ಷ ಧಾರ್ಮಿಕ ಶಿಬಿರ ನಡೆಯುತ್ತದೆ. ಶಿಬಿರದಲ್ಲಿ ನಾನು ವಿದ್ಯಾರ್ಥಿಯಾಗಿ ಕಲಿಯಲು ಬಂದಿದ್ದೆ. ಶಿಬಿರದಲ್ಲಿ ಕೇಳುತ್ತಿದ್ದ ಪ್ರಶ್ನೆಗೆ ಎಲ್ಲಾ ಪ್ರಶ್ನೆಗೆ ಉತ್ತರ ಕೊಡುತ್ತಿದ್ದೆ. ಇದನ್ನು ಗಮನಿಸಿದ ನಿಯೋಜಿತರಾದ ಶಿಬಿರದ ಗುರುಗಳು ಇನ್ನು ಮುಂದೆ ನೀವೇ ಪಾಠ ಹೇಳಿಕೊಡಿ ಎಂದರು. ನಂತರದ ಶಿಬಿರದಲ್ಲಿ ಪಾಠ ಹೇಳಿಕೊಡಲು ಮಧ್ವಶಾಸ್ತ್ರ ಸಂಪನ್ನರಾದ ಶ್ರೀ ವಿಶ್ವಾಸ ಆಚಾರ್ಯರು ತಿಳಿಸಿದರು. ಶಿಬಿರದ ನಂತರ ಕೊಟ್ಟ ಐದು ಸಾವಿರ ಸಂಭಾವನೆಯನ್ನು ಪಂಚಮ ಪರ್ಯಾಯ ಪೀಠದಲ್ಲಿ ವಿರಾಜಮಾನನಾಗಿದ್ದ ಶ್ರೀ ವಿಶ್ವೇಶ ತೀರ್ಥ ವಿರಾಜಮಾನರಾಗಿದ್ದ ಶ್ರೀ ವಿಶ್ವೇಶ ತೀರ್ಥ ಶ್ರೀಪಾದಂಗಳವರಿಗೆ ಕೊಟ್ಟು ನಮಸ್ಕಾರ ಮಾಡಿದೆ. ಆಗ ಸರ್ವಜ್ಞ ಪೀಠದಲ್ಲಿ ಕುಳಿತಿದ್ದ ನಮ್ಮ ಸ್ವಾಮಿಗಳು ನಿರಂತರ ಪಾಠ ಮಾಡಿ ಎಂದು ಆಶೀರ್ವದಿಸಿದರು. ಆದರೆ ಮರುಕ್ಷಣವೇ ಕರೋನಾ ಕಾಯಿಲೆ ಬಂದ ಕಾರಣದಿಂದ ವಿದ್ಯಾಪೀಠದಲ್ಲಿ ಶಿಬಿರ ನಡೆಯಲು ಅವಕಾಶವಿರಲಿಲ್ಲ. ಆಗ ನನ್ನ ಮನಸ್ಸಿನಲ್ಲಿ ಅಂದುಕೊಂಡೆ, ಏನೋ ಸ್ವಾಮಿಗಳು ಆಶೀರ್ವಾದ ಮಾಡಿದರು, ಆದರೆ ಹೇಳಿಕೊಡಲಾಗಲಿಲ್ಲ. ಈಗ ಸಮಯ ಅಭಾವ ಇರೋದ್ರಿಂದ ಇಲ್ಲಿ ಎಲ್ಲ ಸಂಘದವರು ನನ್ನ ಕರೆದು ಸನ್ಮಾನ ಮಾಡಿದ್ದಕ್ಕೆ ಹಾಗೂ ನಮ್ಮ ಎಲ್ಲ ಸ್ವಾಮಿಗಳು ಕೂಡ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತಾ ಹರೇ ಶ್ರೀನಿವಾಸ.